ಎಲ್ಲರಿಗೂ ನಮಸ್ಕಾರ. ನಾವು ನಾಗರ ಅಮಾವಾಸ್ಯೆ ಅಂತೇಳಿ ಶ್ರಾವಣದ ಅಮಾವಾಸ್ಯೆ ಮಾಡ್ತೀವಲ್ಲ, ಕೆಲವು ಕಡೆ ಈ ನಾಗರ ಅಮಾವಾಸ್ಯೆಗೆ ಭೀಮನ ಅಮಾವಾಸ್ಯೆ ಅಂತ ಕರೀತಾರೆ. ಅದು ಯಾಕೆ? ಅವತ್ತು ಗಂಡನ ಪಾದ ಪೂಜೆ ಮಾಡ್ತಾರೆ ಮತ್ತು ಭೀಮಾಶಂಕರ ವ್ರತ ಕೂಡ ಮಾಡ್ತಾರೆ. ಅದು ಯಾಕೆ ಅನ್ನೋದನ್ನು ನನಗೆ ತಿಳಿದಿರ್ತಕ್ಕಂಥ ವಿಷಯನ ಇವತ್ತ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಹಿಂದೆ ಪಾರ್ವತಿ ದೇವಿ ಕೂಡ ಈ ವ್ರತವನ್ನು ಆಚರಿಸಿ ಶಿವನನ್ನು ಪಡೆದಿದ್ಲಂತ. ಹಾಗಾಗಿ ಭೀಮಾಶಂಕರ, ಭೀಮನ ಅಮಾವಾಸ್ಯೆ, ಭೀಮಾಶಂಕರ ವ್ರತ ಅಂತ ಕೂಡ ಹೇಳ್ತಾರೆ. ಇದು ಅವಾಗ ಅಕ್ಕಿ ಮಾಡಿದ್ರೆ ಈ ಕಲಿಯುಗ ಎಲ್ಲ ಹೇಗೆ ಬಂತು ಅಂತ ಕೇಳಿದಾಗ ಸೂತ ಪುರಾಣಿಕರು ಶೌನಕಾದಿ ಮುನಿಗಳಿಗೆ ಹೇಳ್ತಾರೆ. ಹಿಂದೆ ಸೌರಾಷ್ಟ್ರ ಅಂತ ಒಂದು ರಾಜ್ಯ ಇತ್ತು. ಆ ರಾಜ್ಯದಲ್ಲಿ ವಜ್ರಬಾಹು ಎನ್ನೋ ಒಬ್ಬ ರಾಜ ಇರ್ತಾನೆ. ಆತನ ಹೆಂಡತಿ ಹೆಸರು ವಿದ್ಯಾವಳಿ ಅಂತ. ಇವರು ಧರ್ಮಾತ್ಮರಿರ್ತಾರೆ. ಯಾವಾಗಲೂ ಶಿವನ ಭಕ್ತ, ಧ್ಯಾನ ಮಾಡೋದು, ಶಿವನಿಗೆ ಪೂಜೆ ಮಾಡೋದು, ಮತ್ತು ರಾಜ್ಯಭಾರ ಕೂಡ ತುಂಬ ಚೆನ್ನಾಗಿ ಮಾಡ್ತಾ ಇರ್ತಾರೆ. ಅವರಿಗೆ ಮಕ್ಕಳಿರೋದಿಲ್ಲ. ಆ ದೇವರಿಗೆ ದೇವರಿಗೆ ಬೇಡ್ಕೊಂಡ್ಮೇಲೆ ಬಹಳ ವರ್ಷಗಳ ನಂತರ ಒಂದು ಗಂಡು ಮಗು ಆಗುತ್ತೆ. ಅವನ ಹೆಸರು ವೈಜಯಶೇಖರ ಅಂತ ಅವನಿಗೆ ಹೆಸರಿಡ್ತಾರೆ. ಮಕ್ಕಳು ಬೆಳೆದು ಅವ್ರಿಗೇನು ಸುಖಕ್ಕಿರ್ತಾರಲ್ರಿ ರಾಜರು, ಬೆಳೆದು ಮಕ್ಕಳು ದೊಡ್ಡವರಾಗ್ಬಿಡ್ತಾರೆ. ಮಗನೂ ಕೈಗೆ ಬರ್ತಾನೆ. ಅವಾಗ ಒಂದಿನ ರಾಜ ಕುಂತಲ್ಲೇ ಹೆಂಡತಿ ಜೊತೆ ಮಾತಾಡ್ತಾನೆ, ವಿದ್ಯಾವಳಿ ಜೊತೆಗೆ. ನೋಡು, ನನ್ನ ಮಗ ಕೈಗೆ ಬಂದಿದ್ದಾನಲ್ಲ, ಅವನಿಗೂ ಮದುವೆ ಮಾಡಿ ಪಟ್ಟಾಭಿಷೇಕ ಮಾಡಿಬಿಟ್ರೆ ರಾಜ್ಯಭಾರ ಎಲ್ಲ ಅವನೇ ನೋಡ್ಕೋತಾನಲ್ಲ ಅಂತ ಹೇಳ್ತಾನೆ. ಸರಿ ಬಿಡು ಅಂತೇಳಿ ಹೆಂಡ್ತಿ ಸರಿ ಬಿಡ್ರಿ ಮಗನ ಜೊತೆ ಮಾತಾಡ್ರಿ ಅಂತ ಹೇಳ್ತಾಳೆ. ಅವಾಗ ಮಗನ ಕರೀತಾರೆ. ವೈಜಯಶೇಖರ, ನಿನಗೆ ನಾನು ಮದುವೆ ಮಾಡ್ಬೇಕು ಅನ್ಕೊಂಡಿದ್ದೀನಿ, ಪಟ್ಟಾಭಿಷೇಕ ಮಾಡಿಸಿ ರಾಜ್ಯಭಾರ ಕೊಡ್ಬೇಕು ಅನ್ಕೊಂಡಿದ್ದೀನಿ ಅಂತ ಹೇಳಿದಾಗ ಅವಾಗ ಮಗ ಹೇಳ್ತಾನ, ಸರಿ ತಂದೆ, ನನಗೂ ಕೂಡ ತುಂಬ ಆಸೆ ಇತ್ತು ಮದುವೆ ಆಗಬೇಕು ಅಂತ, ಬಟ್ ನಾನು ನಿಮ್ಮ ಜೊತೆ ಹೇಗೆ ಹೇಳ್ಕೋಬೇಕು ಅಂತ ಹೇಳಿಲ್ಲ ಅಷ್ಟೇ ಅಂತ ಹೇಳ್ತಾನ. ಹೌದಾ, ಅಷ್ಟು ಆಸೆ ಇತ್ತ ನಿನಗೆ, ಮತ್ತೆ ಹೇಳ್ಬೇಕಾ ಇಲ್ಲ? ಆಯ್ತು ತಗೋ, ಈಗ ನಾನು ನಿನಗೆ ಮಾತು ಕೊಡ್ತಾ ಇದ್ದೀನಿ, ಇನ್ನು ಒಂದು ವಾರದಲ್ಲೇ ನಿನ್ನ ಮದುವೆ ಅತಿ ವಿಜೃಂಭಣೆಯಿಂದ ಮಾಡ್ತೀನಿ ಅಂತ ಹೇಳ್ತಾನೆ. ಸರಿ ತಂದೆ ಅಂತೇಳಿ ಮಗ ಸುಮ್ಮನೆ ಆಗ್ಬಿಡ್ತಾನೆ. ಇನ್ನು ತಂದೆ ಹೋಗ್ತಾನೆ. ಮಗ ಹಿತ್ತಲಲ್ಲಿ ಅವ್ರದ್ದು ವನ ಇರುತ್ತೆ, ರಾಜರಂದ್ಮೇಲೆ ಎಲ್ಲ ಇರುತ್ತಲ್ಲ, ಆ ವನದಲ್ಲಿ ಹೋಗಿ ಏನೋ ಮಾಡುವಾಗ ಒಂದು ಹುಳ ಕಡ್ದು ಆ ವೈಜಯಶೇಖರ ಸತ್ತೋಗ್ಬಿಡ್ತಾನೆ. ಅವಾಗ ತಾಯಿ ವಿದ್ಯಾವಳಿ ಬಂದು ನೋಡ್ತಾಳೆ, ಮಗ ಸತ್ತು ಬಿದ್ದಿರ್ತಾನೆ. ಆಕೆಗೆ ಶಾಕ್ ಆಗಿಬಿಡುತ್ತೆ, ಏನಪ್ಪ ನನ್ನ ಮಗ ಹಿಂಗ ಅನ್ನಲ್ಲ ಅಂತೇಳಿ. ಅವಾಗ ರಾಜಗೆ ಹೇಳಿ ಕಳಿಸ್ತಾಳೆ. ರಾಜ ಕೂಡ ಬರ್ತಾನೆ. ಬಂದ್ಮೇಲೆ ತುಂಬ ಅಳ್ತಾರೆ ಅವರು. ಮಗ ಸತ್ರೆ ಯಾರಿಗಾಗ್ಲೂ ದುಃಖ ಆಗಲ್ಲ ಏನ್ರೆ, ಅದೇ ಇದ್ರಾಗ ಒಬ್ಬನೇ ಮಗ, ಹೇಗೆ ಮಾಡ್ಬೇಕಪ್ಪ ಅಂತ ಹೇಳಿ ರಾಜ ಆದ್ರೆ ನಿನ್ನ ಕೊನೆ ಆಸೆ ಕೂಡ ನನಗೆ ಈಡೇರ್ಸಕ್ಕಾಗ್ಲಿಲ್ಲಲ್ಲ ಮಗನೇ, ನಾನು ಕೊಟ್ಟು ಮಾತು ಕೂಡ ತಪ್ಪಿದಂಗೆ ಆಯ್ತಲ್ಲ ಅಂತೇಳಿ ಹೇಳ್ತಾ ಇರ್ತಾನೆ. ಇಲ್ಲ, ನಾನು ನಿನ್ಗೆ ಕೊಟ್ಟಿರೋ ಮಾತು ಉಳಿಸ್ಕೊಂತೀನಿ, ನಿನ್ನ ಆಸೆ ನೆರವೇರಿಸ್ತೀನಿ ಅಂತ ಹೇಳ್ತಾಳ. ಅವಾಗ ಹೆಂಡ್ತಿರ್ತಾಳ ಪಕ್ಕದಲ್ಲಿ ವಿದ್ಯಾವಳಿ, ಏನ್ರಿ ನಿಮ್ಗೆ ಏನಾದರೂ ಹುಚ್ಚಿಡ್ತಿದೆನಾ, ಸತ್ತು ಶವ ಮಗನಿಗೆ, ನಿಮಗೆ ಮಗ ಸತ್ತ ಮೇಲೆ ಶವನೇ ಅಲ್ಲ, ಅದಕ್ಕೆ ಯಾರು ಕೊಡ್ತಾರೆ ಹೆಣ್ಣು, ಹೇಗೆ ಮದುವೆ ಮಾಡ್ತೀರಾ ಅಂತೇಳಿ ಏನು ಹುಚ್ಚುಚ್ಚಾಗಿ ಮಾತಾಡಬೇಡಿ ನೀವು ಅಂತ ಹೇಳ್ತಾಳೆ. ಏ ಇಲ್ಲ, ನಾನು ಕೊಟ್ಟು ಮಾತು ಉಳಿಸ್ಕೊಂತೀನಿ, ನನ್ನ ಮಗನ ಕೊನೆ ಆಸೆ ನಾನು ಈಡೇರಿಸ್ತೀನಿ, ಒಂದು ಲಕ್ಷ ವರಹ ಹೋದ್ರೂ ಪರವಾಗಿಲ್ಲ, ಚಿನ್ನದ ವರಹಗಳೇ ಕೊಡ್ತೀನಿ ಅಂತೇಳಿ ಎಲ್ಲ ಕಡೆ ಸಾಟಿಂಪು ಮಾಡ್ತಾರೆ. ಊರಲ್ಲಿ, ಪಕ್ಕದ ಊರಲ್ಲಿ ಎಲ್ಲ ಕಡೆ ಸಾಟಿಂಪು ಮಾಡಿಬಿಡ್ತಾರೆ. ಊರಲ್ಲಿ ಯಾರು ಮುಂದೆ ಬರಲ್ಲ ಕೊಡೋದಕ್ಕೆ. ಇಷ್ಟು ಜನ ಯಾರ ಮಕ್ಕಳಾದ್ರೂ ಅವ್ರಿಗೆ ಚೆನ್ನಾಗಲ್ರಿ. ಅದೇನೋ ಹೇಳ್ತಾರಲ್ಲ, ಬಳ್ಳಿಗೆ ಕಾಯಿ ಬಾರನೆ ಅಂತ. ಯಾರಿಗಾದ್ರೂ ಅವ್ರ ಮಕ್ಕಳು ಅವ್ರಿಗೇನು ವಜಾಗಿರಲ್ಲ. ಸತ್ತ ಹೆಣಕ್ಕ ಹೇಗೆ ಕೊಡ್ತಾರೆ, ಯಾರು ಕೊಡೋದಿಲ್ಲ. ಹೇಗಾದ್ರೂ ಮಾಡಬೇಕು ಅಂತೇಳಿ ಲಕ್ಷ ವರಹ ಕೊಡ್ತೀನಂತೆ ಪಕ್ಕದ ಊರು ಎಲ್ಲ ಊರಿಗೆ ಸಾಟಿಂಪು ಮಾಡ್ತಾರೆ. ಆ ಪಕ್ಕದ ಊರು ಬಲಿಪುರ ಅಂತ ಇರುತ್ತೆ. ಆ ಊರಲ್ಲಿ ಒಬ್ಬ ಬಡ ಬ್ರಾಹ್ಮಣ ಇರ್ತಾನೆ, ಮಾಧವ್ ಭಟ್ ಅಂತೇಳಿ. ಅವರ ಹೆಂಡತಿ ಹೆಸರು ಸುಮತಿ. ಅವರು ಕಡು ಬಡವರು ಇರ್ತಾರೆ, ಅವ್ರಿಗೆ ಒಂದೊತ್ತಿನ ಊಟಕ್ಕೂ ಕೂಡ ನಡೀತಾ ಇರಲ್ಲ. ಈ ಸಾಟಿಂಪು ಕೇಳಿದ್ಮೇಲೆ ಲಕ್ಷ ವರಹ, ಚಿನ್ನದ ವರಹ ಅಂದ್ರೆ ಏನು ಕಾ ಸಾಮಾನ್ಯ ಅಲ್ಲಲ್ರಿ, ಅವ್ರಿಗೆ ದೊಡ್ಡ ಮೊತ್ತ, ಅವ್ರಿಗೆ ಒಂದೊತ್ತು ಊಟಕ್ಕೂ ಕೂಡ ಇರಲ್ಲ. ಬಡ ಬಡ ಮನೆಗೆ ಬರ್ತಾನೆ, ಬಂದು ಹೆಂಡತಿ ಜೊತೆ ಮಾತಾಡ್ತಾನೆ. ಸುಮತಿ, ನಮ್ಗೆ ಹೇಗೂ ಒಂಬತ್ತು ಜನ ಹೆಣ್ಮಕ್ಳಿದ್ದಾರೆ, ಐದು ಜನ ಗಂಡ್ಮಕ್ಳಿದ್ದಾರೆ, ಅದರಲ್ಲಿ ಒಬ್ಳು ಹುಟ್ಟಿಲ್ಲ ಅನ್ಕೊಳ್ಳೋಣ, ಆ ರಾಜಗ ಕೊಟ್ಟು ಮದುವೆ ಮಾಡೋಣ, ರಾಜನ ಮಗನಿಗೆ ಕೊಟ್ಟು ಅಂತ ಹೇಳ್ತಾರೆ. ಅಕ್ಕಿನೂ ಹಾಗೆ ಹೇಳ್ತಾಳೆ, ಏನ್ರಿ ನಿಮ್ಗೇನು ಹುಚ್ಚಿಡಿದೇನಾ, ನಮ್ಮ ಮಕ್ಳು ಇರ್ಲಿ, ಇವತ್ತಿಲ್ಲ ನಾಳೆ ನಮ್ ದರಿದ್ರ ಕಡಿಮೆ ಆಗುತ್ತೆ, ನಾವು ಚೆನ್ನಾಗ್ ಆಗ್ತೀವಿ, ಮಗಳನ್ನ ಸತ್ಯಣಕ ಕೊಡೋದ್ ಬೇಡ ರೀ ಅಂತ. ಅವಾಗ ಈ ತಂದೆ ತಾಯಿ ಮಾತಾಡೋದನ್ನ ಪಕ್ಕದಲ್ಲಿ ದೊಡ್ಡ ಮಗಳು ವೈಜಯಂತಿ ಅಂತ, ಅವಳು ಹಿರಿ ಮಗಳು ಇದನ್ನೆಲ್ಲ ಕೇಳಿಸ್ಕೊಂತಾ ಇರ್ತಾಳೆ. ಅವಾಗ ಬಂದು ಅವ್ರ ಅಪ್ಪಗೆ ಹೇಳ್ತಾಳೆ, ಅಪ್ಪ ಅಮ್ಮ ನೀವೇನ್ ಬೇಜಾರಾಗ್ಬೇಡಿ, ನಾನು ಆ ರಾಜನ್ ಸತ್ತ ಮಗನ ಮದುವೆ ಆಗಕ್ಕೆ ಸಿದ್ಧಳಿದ್ದೀನಿ, ಅದರಿಂದ ಬರುವಂತ ಚಿನ್ನದ ಹೊರಗಳೇನ್ ಬರ್ತಾವಲ್ಲ, ನೀವು ಆರಾಮಿರ್ರಿ ಎಲ್ಲರೂ, ತಂಗಿಯರು ತಮ್ಮನವರು ಎಲ್ಲರೂ ಚೆನ್ನಾಗಿರ್ರಿ ಅಂತ ಹಿರಿ ಮಗಳು ಹೇಳ್ತಾಳೆ. ನನ್ನ ಅದೃಷ್ಟ ಹೇಗಿದ್ದನೋ ಹಾಗಾಗುತ್ತೆ ಅಂತೇಳಿ. ಅವು ತಾಯಿ ಒಪ್ಪೋದಿಲ್ಲ, ಇಲ್ಲಮ್ಮ ನನ್ನ ಅದೃಷ್ಟದಲ್ಲಿ ಏನಿದ್ರೆ ಅದಾಗುತ್ತೆ, ನೀವಾದ್ರೂ ಚೆನ್ನಾಗಿರ್ತೀರಲ್ಲ, ನಾನು ಮದುವೆ ಆಗ್ತೀನಿ ಅಂತ. ಇನ್ನು ಸರಿ ಅಂತೇಳಿ ರಾಜನ್ಗೆ ವಿಚಾರ ತಿಳಿಸ್ತಾರೆ. ಇನ್ನು ರಾಜ ಕೇಳಿರೇನ್ರಿ, ಅತೀ ವಿಜೃಂಭಣೆಯಿಂದ ಮದುವೆ ಮಾಡಿಬಿಡ್ತಾನೆ. ಮದುವೆ ಮಾಡಿದ್ಮೇಲೆ ಹೆಣ್ಣನ್ನ ಎಷ್ಟೊತ್ತು ಇಟ್ಕೊಂತೀವಿ ಹೇಳ್ರಿ, ಶವನೇ ಅಲ್ಲ ಅದು, ಎಷ್ಟು ರಾಜ ಆದ್ರೂ ಸಹಿತ. ಇನ್ನು ರುದ್ರಭೂಮಿಗೆ ಒಯ್ದು ಸುಡೋಣ ಅಂತೇಳಿ ಎಲ್ಲ ರೆಡಿಯಾಗಿ ಕರ್ಕೊಂಡು ಹೋಗ್ತಾರೆ. ಕರ್ಕೊಂಡು ಹೋಗಿ ರುದ್ರಭೂಮಿ ಮುಟ್ತಾರ, ವಿಚಿತ್ರ ಮಳೆ, ಧಾರಾಕಾರವಾಗಿ ಮಳೆ, ಅಂದ್ರೆ ಒಬ್ಬ ಮನುಷ್ಯ ಸಹಿತ ಅಲ್ಲಿ ನಿಂದ್ರಕ್ಕಾಗಲ್ಲ, ಅಷ್ಟೊಂದು ಜೋರಾಗಿ ಮಳೆ ಬರುತ್ತೆ. ವಿಧಿ ಆಟೋ ಏನೋ ಗೊತ್ತಿಲ್ಲ, ಅವಾಗ ಎಲ್ಲರೂ ಅದನ್ನಲ್ಲಿ ಬಿಟ್ಬಿಡ್ತಾರ, ಎಲ್ಲರೂ ಯಾರಷ್ಟಕ್ಕೆ ಅವ್ರು ಹೋಗ್ಬಿಡ್ತಾರ. ಅವಾಗ ಹೇಳ್ತೀನಿ, ನಾನು ಇಲ್ಲೇ ಇರ್ತೀನಿ, ನನ್ನ ಗಂಡನ ಜೊತೆಗೆ ಇರ್ತೀನಿ ಅಂತೇಳಿ ಗಂಡನ ಜೊತೆಗೆ ಇರ್ತಾಳ. ಎಲ್ಲರೂ ಹೋದ್ಮೇಲೆ ಈಕೆಗೆ ದುಃಖ ತಡೆಯೋಕೆ ಆಗಂಗಿಲ್ಲ, ಜೋರಾಗಿ ಅಳಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಏ ಶಿವನೇ ಶಂಕರ, ನಾನು ಕೂಡ ನಿನ್ನ ಭಕ್ತನಿ, ನಿನ್ನ ರುದ್ರಭೂಮಿಯಲ್ಲಿ ನಾನು ಇದ್ದೀನಿ, ನನಗೇನಿಂತ ಎಂತ ಅಂತ ಭಕ್ತ ಪ್ರಹ್ಲಾದನೇ ನೀನು ಕಾಪಾಡಿದೀಯ, ನನ್ನ ಮಗ ನನ್ನ ಗಂಡನಿಗೆ ಜೀವ ಕೊಡೋಕ್ಕಾಗಲ್ಲ, ಹಾಗೆ ಹೀಗೆ ಅಂತೇಳಿ ಜಗ್ಗಿ ಅಳ್ತಾಳಾಕಿ. ಜಗ್ಗಿ ಅಳ್ತಿರ್ಬೇಕಾದ್ರೆ ಪಕ್ಕದಲ್ಲಿ ಒಂದು ಮುದುಕಿ ಹೋಗ್ತಾ ಇರ್ತಾಳೆ. ಯಾರು ಎಷ್ಟು ಅಳಕತ್ತಾರಲ್ಲ ಅಂತ ಬಂದು ನೋಡ್ತಾಳೆ. ನೋಡಿದ್ರೆ ಕೇಳ್ತಾ ಇರ್ತಾಳೆ, ಯಾಕಮ್ಮ ಯಾಕೆ ಅಳ್ತಾ ಇದೀ, ಮತ್ತೆ ಈಗ ಮದುವೆ ಆದಂಥರ ಕಾಣ್ತಾ ಇದೀಯಾ, ಯಾಕೆ ಅಳ್ತಿದೀಯ ಅಂತ ಕೇಳಿದಾಗ ಅವಳು ನಡೆದಿರೋ ವಿಚಾರನೆಲ್ಲ ತೋರಿಸಿ ಅಲ್ಲಿ ಮಲಗಿರೋ ಗಂಡನ ತೋರಿಸ್ತಾಳೆ. ಅಂದ್ರೆ ಶವಾಗಿ ಮಲಗಿರ್ತಾನಲ್ಲ.
ಆ ಗಂಡನ ತೋರಿಸಿದಾಗ ಆಕಿ ಮುದುಕಿ ಹೇಳ್ತಾಳ, ಇವತ್ತು ಭೀಮ ಅಮಾವಾಸ್ಯೆ ಇದೆ, ನಾನು ನನ್ನ ಗಂಡನ ಪಕ್ಕದೂರಲ್ಲಿದ್ದಾನೆ, ಆತನ ಪೂಜೆ ಮಾಡಬೇಕು, ಗ ಪಾದ ಪೂಜೆ ಮಾಡಬೇಕು, ಭೀಮಾಶಂಕರ್ ವ್ರತ ಮಾಡ್ಬೇಕಂತ ನಾನೆಲ್ಲ ಸಾಮಾನು ತೊಗೊಂಡು ಹೋಗ್ತಾ ಇದ್ದೀನಿ. ನಂದೇನು ಆಯಿತು ಹೋಯ್ತು, ಇಷ್ಟು ವರ್ಷ ಮಾಡಿದ್ದೀನಿ ನಾನು, ಇವಾಗ ನೀನು ಪೂಜೆ ಮಾಡು, ಇದು ಕಲಿಯುಗ ಐತಿ, ನೀನು ಹತ್ರ ಕರೆದ್ರೆ ಶಿವ ಬರೋದಿಲ್ಲ, ಈ ರೀತಿ ವ್ರತ ಮಾಡು, ಈ ಪೂಜೆ ಮಾಡಿ ಕಂದನ್ ಪಾದ ಪೂಜೆ ಮಾಡು ಅಂತೇಳಿ ಹೇಗೆ ಹೇಗೆ ಮಾಡಬೇಕು ಎಲ್ಲ ವ್ರತ ತಿಳಿಸ್ತಾಳೆ. ಸರಿ ಅಜ್ಜಿ, ಹಾಗಾದ್ರೆ ನಾನು ಮಾಡ್ತೀನಿ ಅಂತೇಳಿ ಎಲ್ಲ ತಗೊಂಡು ಅಲ್ಲೇ ಪಕ್ಕದಲ್ಲೇ ಭಗೀರಥಿ ನದಿ ಇರುತ್ತೆ, ಅಲ್ಲಿ ನದಿಯಲ್ಲಿ ಸ್ನಾನ ಮಾಡಿ ಬಂದು ಆ ಮುದುಕಿ ಹೇಗೆ ಇರ್ತಾಳೋ ಆಗ ವ್ರತ ಮಾಡಿ ಗಂಡನ ಪಾದ ಪೂಜೆ ಮಾಡಿ ಭಕ್ತಿಯಿಂದ ಬೇಡ್ಕೊಂತಾಳ. ಅವಾಗ ಶಿವ ಪಾರ್ವತಿ ಇಬ್ಬರು ಪ್ರತ್ಯಕ್ಷ ಆಗ್ತಾರ. ಪ್ರತ್ಯಕ್ಷ ಆಗಿ ಕೇಳ್ತಾರೆ, ಏನು ಭಕ್ತಿ, ನಿನ್ನ ಭಕ್ತಿಗೆ ನಾನು ಮೆಚ್ಚಿದ್ದೇನೆ, ನಿನಗೇನು ವರ ಬೇಕು ಕೇಳು ಅಂತ. ಅವಾಗ ಹೇಳ್ತಾಳೆ ಆಕಿ ವೈಜಯಂತಿ, ನಾನು ಏನು ಕೇಳಿದ್ರು ಕೊಡ್ತೀರಾ ಅಂದರೆ ಏನು ಕೇಳಿದ್ರು ಕೊಡ್ತೀನಿ ಅಂತ ಹೇಳ್ತಾರೆ. ಅವಾಗ ನನ್ನ ಗಂಡನ ನೀವು ಬದುಕಿಸ್ಕೊಡ್ಬೇಕು ವೈಜಯಶೇಖರನ. ಅವಾಗಿನ ವರ ಕೊಟ್ಟ ಮೇಲೆ ಆಯ್ತಲ್ಲ, ಆಯ್ತಾ ತಾಸ್ತು ಅಂತೇಳಿ ವರ ಕೊಟ್ಬಿಡ್ತಾನೆ. ಅವನು ಎದ್ದು ಬಿಡ್ತಾನೆ. ಅವಾಗ ಇಬ್ಬರು ಗಂಡ ಹೆಂಡತಿ ಎದ್ದು ಮನೆಗೆ ಹೋಗ್ತಾರೆ ರಾಜ್ಯಕ್ಕೆ. ತಂದೆ ತಾಯಿಗೆ ಫುಲ್ಲು ಖುಷಿ ಆಗ್ಬಿಡುತ್ತೆ. ಏನಮ್ಮ ಇದೇನು ವಿಚಿತ್ರ ಅಲ್ಲ ಅಂತ ಹೇಳಿದಾಗ ಅಲ್ಲಿ ನಡೆದಿರೋ ವಿಷಯ ಎಲ್ಲ ಅವರಿಗೆ ತಿಳಿಸ್ತಾಳೆ. ಹೌದಾ, ಈ ಭೀಮಾಶಂಕರ್ ವ್ರತ ಮಾಡೋದ್ರಿಂದ ಇಷ್ಟೊಂದು ಪುಣ್ಯ ಸಿಕ್ಕುತ್ತ ಅಂತೇಳಿ ಆವಾಗಿನಿಂದ ಇವಾಗಿನವರೆಗೂ ಕೂಡ ಕೆಲವು ಕಡೆ, ನಮ್ಮ ಕಡೆ ಕಡಿಮೆ ಇದೆ, ದಕ್ಷಿಣ ಕರ್ನಾಟಕ ಕಡೆ ಎಲ್ಲ ಭೀಮನ ಅಮಾವಾಸ್ಯೆ ಅಂತಾನೆ ಕರೆಯೋದು ಈ ನಾಗರ ಅಮಾವಾಸ್ಯೆಗೆ. ಭೀಮಾಶಂಕರ್ ವ್ರತ ಮಾಡಿ ಪ ಗಂಡನ ಪಾದ ಪೂಜೆ ಮಾಡಿ ಆತನ ಆಯುಷ್ಯ ಹೆಚ್ಚಾಗ್ಲಿ, ಆತಗೆಲ್ಲ ಒಳ್ಳೇದಾಗ್ಲಿ ಅಂತೇಳಿ ಇಲ್ಲೇ ತನಾದ್ರೂ ಮಾಡ್ಕೊಂತ ಬಂದಿದ್ದಾರೆ. ಗೊತ್ತಾಯ್ತಲ್ಲ ಫ್ರೆಂಡ್ಸ್? ಈ ವಿಡಿಯೋ ತನಕ ನಿಮ್ಗೆ ಇಷ್ಟ ಆದರೆ ಖಂಡಿತ ಒಂದು ಲೈಕ್ ಮಾಡಿ. ಈ ಈ ಮಾಹಿತಿ ಭಾಳ ಜನರಿಗೆ ಗೊತ್ತಿರಲ್ಲ ಯಾಕೆ ಅಂತಾರಂತ ನಿಮ್ಮ ಫ್ರೆಂಡ್ಸ್ಗೆ, ನಿಮ್ಮ ರಿಲೇಟಿವ್ಸ್ಗೆ ಕೂಡ ಶೇರ್ ಮಾಡಿ. ಓಕೆ, ಮತ್ತೆ ನಾನು ಇನ್ನೊಂದು ವಿಡಿಯೋದೊಂದಿಗೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.